ಮಾನ್ಯ ಪತ್ರಿಕಾ ಬಂಧುಗಳೇ, ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಮಾನವರು ತಲೆ ಬಗ್ಗಿಸ್ತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿಯ ಪ್ರಾಣಿಗಳು ದನಗಳಿಗೆ ಕೆಚ್ಚಲು ಕೊಯ್ಯುವ ಅಂತ ಅಮಾನವೀಯ ಕೃತ್ಯ ಮಾನವರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಕೆಚ್ಚಲು ಕೊಯ್ಯುವ ಕೆಲಸ ಮಾಡಬಹುದು, ಇನ್ಯಾವ ಸರ್ಕಾರದಲ್ಲೂ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಕೆಚ್ಚಲು ಕೊಯ್ಯುವ ಸರ್ಕಾರ ಅಂತ ಹೇಳಬಹುದು. ನಾನು ನಿನ್ನೆ ನೋಡಿದೆ, ಸ್ಥಳೀಯ ಶಾಸಕರು ಆಗಿರ್ತಕ್ಕಂಥ ಜಮೀರ್ ಅಹಮದ್ ಆ ಮೂರು ಹಸುಗಳ ಬದಲು ನಾನು ಮೂರು ತೆಗೆದುಕೊಡ್ತೀನಿ ಅಂತ ಹೇಳಿದ. ನನಗೆ ಹಸುಗಳದ ಪ್ರಶ್ನೆ ಅಲ್ಲ, ತೆಗೆದುಕೊಡೋದಲ್ಲ, ಆ ಮೂಕ ಪ್ರಾಣಿಗಳ ಕೆಚ್ಚಲು ಕೊಯ್ಯುವಂತ ಕೆಲಸ, ಈ ಗನಾಂಧಾರಿ ಕೆಲಸ ಯಾರು ಮಾಡಿದ್ದಾರೆ ಅನ್ನೋದನ್ನ ಮೊದಲು ಬಯಲಿಗೆ ತರಬೇಕು. ಇವತ್ತು ಯಾರೋ ಒಬ್ಬನನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಇದು ಈ ಕೇಸನ್ನ ಮುಚ್ಚಿ ಹಾಕುವ ಕೆಲಸ ಅಂತ ನನಗಂತೂ ಆದರೂ ಅನಿಸ್ತದೆ. ಯಾಕೆ ಅಂತಂದ್ರೆ ಇದನ್ನ ಬೆಳೆಯಲಿಕ್ಕೆ ಬಿಡಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದರಲ್ಲಿ ರಾಜಕೀಯ ಬೆಳೆಸಬೇಡಿ ಅಂತ. ಏನೋ ನಡೆದ ಸಂಘಟ ಇದು ಘಟನೆಗಳನ್ನ ಪ್ರಸ್ತಾಪ ಮಾಡಿದ್ರೆ ರಾಜಕೀಯ ಎಲ್ಲಿದೆ ಇದರಲ್ಲಿ? ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ನಾನು ಮೂರು ಹಸುಗಳನ್ನು ಕೊಡಿಸ್ತೇನೆ ಅಂತ. ನೀವು ಮೂರು ಹಸುಗಳು ಕೊಡಿಸದಿದ್ರೆ ಪರವಾಗಿಲ್ಲ, ಬೇಕಾದ್ರೆ ನಾವು ಕೊಡಿಸೋಣ, ಪ್ರಶ್ನೆ ಅದಲ್ಲ ಇರೋದು. ನೀವು ನೂರು ಹಸುಗಳನ್ನ ಕೊಟ್ಟರೂ ಕೂಡ ಈ ಪಾಪವನ್ನ ತೊಳ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇದಕ್ಕೆ ಪ್ರೇರಣೆ ಯಾರು? ಈ ಓಲೈಕೆ ರಾಜಕಾರಣದಿಂದ ಈ ರಾಜ್ಯದಲ್ಲಿ ಏನಾಗ್ತಿದೆ ಇವತ್ತಿನ ದಿವಸ, ಇವುಗಳನ್ನ ಸ್ವಲ್ಪ ನಾವು ಗಮನಕ್ಕೆ ತಗೊಳ್ಕೊಳ್ಬೇಕಾಗತ್ತೆ. ಇದು ಒಂದು ಕೆಟ್ಟ ಪರಂಪರೆಗೆ ಕಾಂಗ್ರೆಸ್ ಸರ್ಕಾರ ನಾಂದಿ ಆಗ್ತಾ ಇದೆ. ಇಲ್ಲಿ ಸಂಪೂರ್ಣವಾಗಿ ಲಾ ಅಂಡ್ ಆರ್ಡರ್ ಕೆಟ್ಟು ಹೋಗಿದೆ, ಯಾರ ಬಗ್ಗೆಯೂ ಹಿಡಿತಾ ಇಲ್ಲ. ಈ ಕಾರಣದಿಂದ ಈ ರೀತಿ ಆಗ್ತಾ ಇದೆ. ಈ ಸರ್ ಈ ಸರ್ಕಾರ ತಮ್ಮ ತಮ್ಮ ಅಧಿಕಾರಕ್ಕಾಗಿ ಈ ಕಾದಾಟದಲ್ಲಿ ರಾಜ್ಯವನ್ನೇ ಮರೆತಿದೆ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಏಳು ಸಚಿವರಿಗೆ ಪತ್ರ ಬರೆದಿದೆ. ಬರೆದು ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಳ್ಕೊಂಡಿದೆ. ನಾವು ಇಷ್ಟು ಸಾರಿ ಕೇಳಿದ್ರು ನೀವು ನಮ್ಮ ಬಗ್ಗೆ ಗಮನ ಹರಿಸಲಿಲ್ಲ, ನಾವು ಬೀದಿಗಳಿಯೋ ಅನಿವಾರ್ಯವಾಗಿ ಬೀದಿಗಳಿಯೋ ಪರಿಸ್ಥಿತಿ ಬಂದಿದೆ ಅಂತೇಳಿ. ಆದ್ರೆ ಈ ಕಿವುಡ ಸರ್ಕಾರಕ್ಕೆ, ಈ ಕಿವುಡ ಮಂತ್ರಿಗಳಿಗೆ ಯಾರು ಹೇಳ್ಬೇಕು? ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಕಿವುಡ್ ಕಿವುಡ್ ಅಂದ್ರೆ ಇವರು ತೌಡ್ ತೌಡ್ ಅಂದ್ರಂತೆ. ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಿದ್ದಾರೆ. ಈಗ ನೋಡಿದೆ ನಾನು, ಅವ್ರ ಮೊದಲೇ ಕಿವುಡು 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 ಅಂದ್ರೆ ಅವ್ರು ತೌಡ್ ತೌಡ್ ಅಂತಿದ್ದಾರೆ. ಬಹಳ ಬ್ಯಾಲೆನ್ಸ್ ಇಟ್ಟು ಹೋಗ್ಬಿಟ್ಟಿದ್ರು. ನಾವಿವಾಗ ಹಣ ಎಲ್ಲ ಒದಗಿಸ್ಕೊಡ್ತಾ ಇದ್ರಿ. ಯಾರಪ್ಪನ ಮನೆಯಿಂದ ತಂದು ಕೊಡ್ತಾ ಇರೋದು? ಕೆಲಸ ಮಾಡಿಲ್ವಾ ಅವರು ಕಾಂಟ್ರಾಕ್ಟರ್ಗಳು? ಅನುದಾನ ಇರಲಿಲ್ಲ, ಆದ್ರೆ ಕೆಲಸ ಕೊಟ್ಬಿಟ್ಟಿದ್ರು. ಕೆಲಸ ಮಾಡಿ ಕೆಲಸ ಮಾಡಿದಾರಲ್ಲ, ಆ ದುಡ್ಡು ಕೇಳ್ತಾ ಇರೋದು ಅವರು, ಅದನ್ನು ಕೊಡಿ. ಆಯಿಲ್ ಪೂಲ್ ಅಲ್ಲಿ ನಿಮ್ ಸರ್ಕಾರ ಹೋದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ಲಕ್ಷ ಕೋಟಿ ಇಟ್ಟೋಗಿರ್ಲಿಲ್ವಾ ನೀವು? ಯಾರಿಗೆ ಹೇಳಿ ಹೋಗಿದ್ರೆ? ನಮ್ಮ ಸರ್ಕಾರಗಳು ಬಂದು ಅದೆಲ್ಲ ತೀರಿಸ್ಲಿಲ್ವಾ? ಇದು ಹೇಳೋ ಮಾತಲ್ಲ. ಯಾವುದೇ ಸರ್ಕಾರ ಮಾಡಿದ ಕೆಲಸವನ್ನ ತೆಗೆದುಕೊಂಡು ಇನ್ನೊಂದು ಸರ್ಕಾರ ನಡೆಸೋದಲ್ಲ. ಅವರಿಗಿಂತ ಚೆನ್ನಾಗಿ ಮಾಡಿ, ಒಳ್ಳೆ ಹೆಸರು ತಗೊಳ್ಳಿ. ಆದ್ರೆ ಈ ಕೆಟ್ಟ ಪರಂಪರೆಯನ್ನ ಈ ರೀತಿ ಬೆಳೆಸ್ಕೊಂಡು ಹೋಗ್ಬೇಡಿ ಅಂತಕ್ಕಂಥ ಮನವಿಯನ್ನು ಅವರಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಇಡೀ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಕುಂಠಿತ ಆಗಿದೆ. ಈ ಕಾಂಟ್ರಾಕ್ಟರ್ಗಳು ಬರೆದಿರ್ತಕ್ಕಂಥ ಪತ್ರದಿಂದ ಅರ್ಥ ಆಗುತ್ತೆ ನೀವು ಯಾವ ಮಟ್ಟಕ್ಕೆ ಈ ರಾಜ್ಯವನ್ನ ಕೊಂಡೊಯ್ತಾ ಇದ್ದೀರಿ ಅಂತ. ಅರವತ್ತು ಪರ್ಸೆಂಟ್ ಕಮಿಷನ್ ಅಂತಕ್ಕಂಥದ್ದು ನಿಮ್ಮ ಮೇಲೆ ಈಗ ಆಪಾದನೆ ಬರ್ತಾ ಇದೆ ಎಲ್ಲ ಕಡೆಯಿಂದಲೂ. ಕಾಂಟ್ರಾಕ್ಟರ್ಗಳು, ನಾನು ಯಾಕೆ ಹೆಂಗೆ ಮಾಡ್ತಾರೆ ಕೆಲಸ, ನಾನು ಕೆಲವು ಕಾಂಟ್ರಾಕ್ಟರ್ಗಳನ್ನ ಭೇಟಿಯಾದೆ, ಯಾಕೆ ಈ ರೀತಿ ಬರ್ತಾ ಇದೆ ಅಂತ ಕೇಳಿದಾಗ ಅವರು ಹೊರಗಡೆ ಹೇಳಲಿಕ್ಕೆ ಕಷ್ಟ ಇದೆ ಅವರಿಗೆ ಪಾಪ ಅಂತಂದ್ರೆ, ಇಲ್ಲ ಬಿಲ್ಗಳಾಗಲ್ಲ, ಅವ್ರ ದುಡ್ಡು ಬರಲ್ಲ. ಆದ್ರೆ ಸತ್ಯ ಸಂಗತಿ ಬಿಡಿಸಿ ಬಿಡಿಸಿ ಹೇಳಿದ್ರು ನಮ್ಗೆ ನಿಜಕ್ಕೂ ನೋವಾಗತ್ತೆ. ಅರವತ್ತು ಪರ್ಸೆಂಟ್ ಇದೆ, ಕೆಲಸ ಮಾಡೋದು ಕಷ್ಟ ಆಗಿದೆ ಅವರಿಗೆ. ಆದ್ರೆ ಆ ಕಾಂಟ್ರಾಕ್ಟರ್ಗಳಿಗೆ ಬೇರೆ ಮಾರ್ಗ ಇಲ್ಲ, ಕೆಲಸ ಇಲ್ಲ, ಅದನ್ನೇ ಮಾಡ್ಬೇಕು ಅವರು. ಬಾಯಿ ಬಿಟ್ರೆ ಅಧಿಕಾರಿಗಳು ತೊಂದರೆ ಕೊಡ್ತಾರೆ, ರಾಜಕಾರಣಿಗಳು ತೊಂದರೆ ಕೊಡ್ತಾರೆ. ಸ್ವಾಮಿ, ನಾವು ಎಲ್ಲಿ ಮಾತಾಡಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಇಲ್ಲಿ ಕಾಂಟ್ರಾಕ್ಟ್ ತಗೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ದುಡ್ಡು ಕೊಟ್ಟು ನಾವು ಕಾಂಟ್ರಾಕ್ಟ್ ತಗೊಂಡು ಅಲ್ಲಿ ಹೋಗ್ತೀವಿ, ಅಲ್ಲಿ ಯಾರೋ ಒಬ್ಬ ಬರ್ತಾನೆ, ನಮಗೆ ಹಣ ಕೊಡ್ಬೇಕು, ಇಲ್ಲ ಅಂತಂದ್ರೆ ನೀನ್ ಬಿಲ್ ಆಗಕ್ಕೆ ಬಿಡಲ್ಲ, ನಾವು ನೀನ್ ಕಳಪೆ ಕಾಮಗಾರಿ ಮಾಡ್ತಾ ಇದೀಯ ಅಂತ ಎದುರಿಸ್ತಾರೆ. ಜನನೂ ಎದುರಿಸೋ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ ನಾವು ಇವಾಗ. ನಾವು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ಬೇಕಾಗಿತ್ತೋ ಗೊತ್ತಿಲ್ಲ ಅನ್ನುವಂತ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇಂಥ ಭ್ರಷ್ಟ ಸರ್ಕಾರ ಬಹುಶಃ ನನ್ಗನ್ಸ್ತದೆ ಇವರ ಒಳ ಬೇಗುದಿಯಿಂದ ಸರ್ಕಾರ ಇನ್ನೂ ಒಂದ್ ಸ್ವಲ್ಪ ದಿವಸ ಇರ್ತದೆ ಅನ್ಕೊಂಡಿದ್ವಿ ನಾವು. ಆದಷ್ಟು ಬೇಗನೆ ಹೋಗುವಂತ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಹಗ್ಗ ಜಗ್ಗಾಟದಲ್ಲಿ ಹಗ್ಗನೇ ಕಿತ್ತೋಗ್ತದೆ ಅಂತ ನನ್ಗೆ ಅನ್ಸಿರ್ತಕ್ಕಂಥದ್ದು. Thank you.